Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ನಾನು ಯೇಸು ಕ್ರಿಸ್ತನ ಪುನರುತ್ಥಾನದ ದಿನದ ಶುಭಾಶಯಗಳನ್ನು ತಿಳಿಸೋನಾಗಿದ್ದೇನೆ. ಯೇಸು ಕ್ರಿಸ್ತನು ಈಸ್ಟರ್ ಹಬ್ಬದಲ್ಲಿ ದೇವರು ಎಲ್ಲರಿಗೂ ಐಶ್ವರ್ಯ, ಆರೋಗ್ಯ, ಸೌಭಾಗ್ಯಗಳನ್ನು ಕೊಟ್ಟು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ನಮ್ಮ ಕ್ರೈಸ್ಟೋ ರಿವೈವಲ್ ಮಿನಿಸ್ಟ್ರಿಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡ್ತಿದ್ದಾರೆ ಎಂಬುದಾಗಿ ನಾನು ನೆನೆಸುವನಾಗಿದ್ದೇನೆ. ಇದರಲ್ಲಿ ಬರುವಂಥ ಎಲ್ಲ ಸಂದೇಶಗಳನ್ನು ನೀವು ನೋಡಿ ನಮ್ಮನ್ನು ಅಧಿಕವಾಗಿ ನಮ್ಮನ್ನು ಉತ್ತೇಜಿಸೋದಕ್ಕಾಗಿ ನಾನು ನಿಮಗೆ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಮತ್ತು ಇದಕ್ಕಾಗಿ ನೀವು ಪ್ರಾರ್ಥಿಸಿರಿ ಮತ್ತು ಈ ಸಂದೇಶಗಳನ್ನು ಅನೇಕರಿಗೆ ತಲುಪುವ ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ಮತ್ತು ಲೈಕ್ ಮಾಡೋದ್ರ ಮುಖಾಂತರವಾಗಿ ಈ ಒಂದು ಚಾನಲನ್ನು ನೀವು ಪ್ರೋತ್ಸಾಹಿಸಿರಿ ಎಂಬುದಾಗಿ ಹೇಳುತ್ತಾ ನಾನು ಈ ದಿನದ ಸಂದೇಶವನ್ನು ನಾನು ಪ್ರಾರಂಭ ಮಾಡುವನಾಗಿದ್ದೇನೆ. ಯೇಸು ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ಈ ದಿನದಲ್ಲಿ ನಾವು ಯೇಸು ಕ್ರಿಸ್ತನ ಪುನರುತ್ಥಾನವನ್ನು ನಾವು ನೋಡುವರಾಗಿದ್ದೇವೆ. ಯಾಕೆ ಯೇಸು ಕ್ರಿಸ್ತನು ಪುನರುತ್ಥಾನವನ್ನ ಮಾಡಲ ಆದನು ಎಂಬುದಾಗಿ ನಾವು ನೋಡುವಾಗ, ಇಲ್ಲಿ ಆತನು ನಮ್ಮ ಮಧ್ಯದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡನು. ಮೊದಲನೇದಾಗಿ ಆತನು ದೇವರಾಗಿದ್ದರೂ ಸಹ ತನ್ನನ್ನು ತಾನು ತಗ್ಗಿಸಿಕೊಂಡು ಆತನು ಮನುಷ್ಯನಾಗಿ ನಮ್ಮ ಮಧ್ಯದಲ್ಲಿ ಕಾರ್ಯಗಳನ್ನ ಮಾಡುವನಾಗಿ ಬಂದನು. ಅದು ಯಾಕೆಂದರೆ ದೇವರ ಚಿತ್ತ ನೆರವೇರಬೇಕಾಗಿತ್ತು ಪ್ರಿಯರೇ. ಆತನನ್ನ ನಿನ್ನೆ ದಿನದಲ್ಲಿ ನಾವು ನೋಡ್ತೀರಿ, ಗುಡ್ ಫ್ರೈಡೆ ವಿಷಯದಲ್ಲಿ ನಾವು ನೋಡುವಾಗ ಶುಭ ಶುಕ್ರವಾರ ಎಂಬುದಾಗಿ ನಾವು ನಿನ್ನೆ ದಿನದಲ್ಲಿ ನಾವು ಆಚರಣೆ ಮಾಡಿದ್ದೀರಿ. ಆ ಶುಭ ಶುಕ್ರವಾರದಲ್ಲಿ ಅನೇಕ ಜನ ಯಾರಾದ್ರೂ ಸತ್ತೋದ್ರೆ, ನಮ್ಮ ಹಿತೈಷಿಗಳಿರ್ಬೋದು, ನಮ್ಮ ಬಂಧು ಬಳಗಗಳಿರ್ಬೋದು, ಅಥವಾ ಯಾರಾದ್ರೂ ದೊಡ್ಡ ವ್ಯಕ್ತಿಗಳು ಸತ್ತೋದಾಗ ಏನ್ ಮಾಡ್ತೀರಿ, ಆ ದಿನವನ್ನ ನಾವು ಅಶುಭ ದಿನ ಎಂಬುದಾಗಿ ಕರೀತೀರಿ ಪ್ರಿಯರೇ. ಮತ್ತೆ ಆ ದಿನವನ್ನ ನಾವು ನೆನೆಸ್ಕೊಳ್ಳೋದಕ್ಕೂ ಬೇಸರ ಪಟ್ಕೊಂತೀರಿ. ಆ ದಿನ ನಮ್ಗೆ ಇಂತಹ ಗಳಿಗೆ ಬಾರದೇ ಇರಲಿ ಎಂಬುದಾಗಿ ನಾವು ನೆನೆಸುತ್ತೇವೆ ಪ್ರಿಯರೇ. ಆದರೆ ಅಂತಹ ದಿನವನ್ನ ಯೇಸು ಕ್ರಿಸ್ತನು ಸತ್ತಲ್ಪಟ್ಟ ಅಂತ ದಿನವನ್ನ ಯಾಕೆ ಶುಭ ಶುಕ್ರವಾರ ಎಂಬುದಾಗಿ ಕರೆಯಲ್ಪಟ್ಟರೆಂಬುದಾಗಿ ನಿನ್ನೆ ದಿನದಲ್ಲಿ ನೋಡುವಾಗ, ನಾವು ದೇವರು ನಮಗಾಗಿ ಆತನು ಸತ್ತಿದ್ರಿಂದ ನಾವು ಎತ್ತಲ್ಪಟ್ಟೆವು ಎಂಬುದಾಗಿ, ಆತನಿಂದ ನಾವು ಎತ್ತಲ್ಪಟ್ಟೆವು. ಆತನು ಸತ್ತಿದ್ರಿಂದ ನಾವು ಪಾಪಿಗಳಾಗಿದ್ದಾಗ ನಮ್ಮನ್ನು ನೀತಿವಂತರಾಗಿ ಮಾಡೋದಕ್ಕಾಗಿ ಆತನು ನಮಗಾಗಿ ನಿಮಗಾಗಿ ಆತನು ತನ್ನ ಜೀವವನ್ನು ತ್ಯಾಗ ಮಾಡಲ್ಪಟ್ಟನು ಎಂಬುದಾಗಿ ಪ್ರಿಯರೇ. ಮತ್ತು ವಿಶೇಷವಾಗಿ ಈ ದಿನದಲ್ಲಿ, ಪುನರುತ್ಥಾನದ ದಿನದಲ್ಲಿ ಯೇಸು ಕ್ರಿಸ್ತನು ನಮಗಾಗಿ ನಿಮಗಾಗಿ ಆತನು ಎದ್ದಲ್ಪಟ್ಟನು ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಮತ್ತು ಆತನು ಏಕೆ ಕ್ರಿಸ್ತನು ಎಂಬುದಾಗಿ, ಆತನ ಹೆಸರು ಯೇಸು ಎಂಬುದಾಗಿ, ಕ್ರಿಸ್ತನು ಹೇಗೆ ಬಂತು ಎಂಬುದಾಗಿ ನಾವು ನೋಡುವಾಗ, ಆತನಿಗೆ ಟೈಟಲ್, ಈಗ ಎಕ್ಸಾಂಪಲ್ಲು ಮಹಾತ್ಮ ಗಾಂಧಿ ಎಂಬುದಾಗಿ ಕರೆಯುವಾಗ ಆ ಗಾಂಧಿ ಅವರ ಹೆಸರು ಗಾಂಧಿ. ಮಹಾತ್ಮ ಹೇಗೆ ಬಂದಂದ್ರೆ ಜನರು ಕರೆಯಲ್ಪಟ್ಟರು, ಅದನಿಗೆ ಬಿರುದು ಕೊಟ್ಟರು ಎಂಬುದಾಗಿ ನಾವು ನೋಡುತ್ತೀರಿ. ಈಗ ಎಕ್ಸಾಂಪಲ್ ಹಾಗೆಯೇ ಇಲ್ಲಿ ಆತನಿಗೆ ಯೇಸು ಎಂಬುದಾಗಿ ಹೆಸರಿಟ್ಟಿತ್ತು. ಕ್ರಿಸ್ತನು ಎಂಬುದಾಗಿ ಹೇಗೆ ಬಂದಿತ್ತು ಎಂಬುದಾಗಿ ನಾವು ನೋಡುವಾಗ, ಕ್ರಿಸ್ತನು ಎಂಬುದಾಗಿ ಆತನು ಅಭಿಷೇಕಿಸಲ್ಪಟ್ಟವನು, ಎತ್ತಲ್ಪಟ್ಟವನು ಎಂಬುದಾಗಿ ಆತನಿಗೆ ಯೇಸು ಕ್ರಿಸ್ತನು ಎಂಬುದಾಗಿ ಹೆಸರು ಬಂತು ಪ್ರಿಯರೇ. ಹಾಗಾಗಿ ನಾವಿಲ್ಲಿ ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ಕಡೆಯ ವಚನದಲ್ಲಿ ನಾವು ನೋಡುವಾಗ 24ನೇ ಅಧ್ಯಾಯ 50ನೇ ವಚನದಲ್ಲಿ ನೋಡುವಾಗ, ಆತನು ಅವರನ್ನು ಬೆತ್ಯಾನದ ತನಕ ಕರೆದುಕೊಂಡು ಹೋಗಿ ತನ್ನ ಕೈಗಳನ್ನೆತ್ತಿ ಅವರನ್ನು ಆಶೀರ್ವದಿಸಿದನು. ಆಶೀರ್ವಾದಿಸುತ್ತಿರುವಾಗ ಆತನವರನ್ನು ಬಿಟ್ಟು ಪರಲೋಕಕ್ಕೆ ಒಯ್ಯಲ್ಪಟ್ಟನು ಎಂಬುದಾಗಿ ಪ್ರಿಯರೇ. ನೋಡಿ, ಆತನು ಎಲ್ಲೋಗಿದ್ದಾನೆ? ಯೇಸು ಕ್ರಿಸ್ತನು ಸತ್ತ ಮೇಲೆ, ಜೀವಿತನಾಗಿ ಎದ್ದ ಮೇಲೆ ಎಲ್ಲೋಗಿದ್ದಾನೆ? ಆತನು ಪರಲೋಕಕ್ಕೆ ಹೋಗಿದ್ದಾನೆ ಪ್ರಿಯರೇ. ಆತನು ಜೀವಂತವಾಗಿದ್ದಾನೆ. ಅದು ನಮಗೆ ನಿದರ್ಶನಗಳು. ಆತನು ತನ್ನ ಶಿಷ್ಯರ ಸಂಗಡ ಮಾತನಾಡಿದನು, ಶಿಷ್ಯರ ಸಂಗಡ ಇದ್ದನು. ಅನೇಕ ಜನ ಆತನ ಶಿಷ್ಯರ ಸಂಗಡ ಆತನು ನಡೆದುಕೊಂಡು ಹೋದನೆಂಬುದಾಗಿ ನಾವು ಲೂಕನ ಬರೆದ ಸುವಾರ್ತೆ 24ನೇ ಅಧ್ಯಾಯ ಫುಲ್ ಅಧ್ಯಾಯವನ್ನು ನಾವು ಓದಬೇಕಾದ್ರೆ ಅದು ಬಹಳ ಸಂಕ್ಷಿಪ್ತವಾಗಿ ನಮಗೆ ವಿವರಣೆಯನ್ನು ಕೊಡುವಂತದ್ದಾಗಿದೆ ಪ್ರೇರೆ. ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋಗಿದ್ದಾನೆ. ಯಾರಿಗಾಗಿ? ನಮ್ಮ ನಿಮ್ಮೆಲ್ಲರಿಗಾಗಿ. ಆತನ ಕರ್ತ ದೇವರ ಮಗನ ದೇವರ ಒಂದು ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಆತನು ಹೀಗೆ ಮಾಡಲ್ಪಟ್ಟನು ಎಂಬುದಾಗಿ ಅದು ಮೊದಲೇ ಬರೆಯಲ್ಪಟ್ಟಿತ್ತು. ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ ಬರೆಯಲ್ಪಟ್ಟಿತ್ತು. ಅನೇಕ ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಯೆಶಾಯನ ಪುಸ್ತಕಗಳಲ್ಲಿ, ಕೀರ್ತನೆಗಳಲ್ಲಿ ನಾವು ನೋಡುತ್ತೇವೆ. ಇದು ಯೇಸು ಕ್ರಿಸ್ತನ ಉದ್ದೇಶ ಏನಾಗಿತ್ತು, ಯಾಕೆ ನಮ್ಮ ನಿಮಗಾಗಿ ಲೋಕದಲ್ಲಿ ಜೀವಿತನಾಗಿ ಎದ್ದು ಬಂದ ಮನುಷ್ಯನಾಗಿ ಜೀವಿಸಿದನೆಂಬುದಾಗಿ ನೋಡುವಾಗ, ಮತ್ತೆ ಆತನು ಏಕೆ ಎತ್ತಲ್ಪಟ್ಟನೆಂಬುದಾಗಿ ನಾವು ನೋಡುವಾಗ, ನಮ್ಮ ನಿಮ್ಮೆಲ್ಲರ ಒಳಿತಿಗಾಗಿ, ನಮ್ಮ ನಿಮ್ಮೆಲ್ಲರ ನಿತ್ಯ ಜೀವಕ್ಕಾಗಿ ಆತನು ಎತ್ತಲ್ಪಟ್ಟನೆಂಬುದಾಗಿ. ಮತ್ತೆ ನಾವು ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 9ನೇ ವಚನದಲ್ಲಿ ನಾವು ನೋಡುವಾಗ, ಈ ಮಾತುಗಳನ್ನು ಹೇಳಿದ ಬಳಿಕ ಅವರು ಇದ್ದ ಹಾಗೆ ಆತನು ಏರಿಸಲ್ಪಟ್ಟನು, ಮೋಡವು ಆತನನ್ನು ಕವಿದುಕೊಂಡಿದ್ದರಿಂದ ಅವರ ಕಣ್ಣಿಗೆ ಮರೆಯಾಗಿ ಹೋದನು ಎಂಬುದಾಗಿ. ನೋಡಿ, ಜೀವಂತ ಸಾಕ್ಷಿಗಳ ಪ್ರಿಯರೇ, ಇದು ಕಟ್ಟುಕತೆಗಳಲ್ಲ, ಇದು ಸುಳ್ಳು ಸಾಕ್ಷಿಗಳಲ್ಲ, ಅಥವಾ ಯಾವುದೋ ಒಂದು ಮಾತುಗಳಲ್ಲ ಪ್ರಿಯರೇ ಇದು. ಯಾಕಂದ್ರೆ ಇಲ್ಲಿ ಜನಗಳು ತನ್ನ ಶಿಷ್ಯರು ನೋಡುತ್ತಿರುವಾಗಲೇ ಆತನು ಆಕಾಶಕ್ಕೆ ಏರಲ್ಪಟ್ಟನು, ಎತ್ತಲ್ಪಟ್ಟನು ಎಂಬುದಾಗಿ. ಯಾಕೆಂದರೆ ಆತನ ಕರ್ತ ತಂದೆಯ ಚಿತ್ತವನ್ನು ನೆರವೇರಿಸಬೇಕಾಗಿತ್ತು. ಹಾಗಾಗಿ ಇದೆಲ್ಲ ನಡೆಯಲ್ಪಟ್ಟಿತ್ತು ಪ್ರಿಯರೇ. ಮೊದಲೇ ಸಾವಿರಾರು ವರ್ಷಗಳ ಹಿಂದೆ ಆತನು ಹುಟ್ಟುವುದಕ್ಕೆ ಮುಂಚೆ ಇದು ಬರೆಯಲ್ಪಟ್ಟಿತ್ತು. ಹೀಗೆ ನೆರವೇರಬೇಕು, ಹೀಗೆ ಆಗಬೇಕೆಂಬುದಾಗಿ ಬರೆಯಲ್ಪಟ್ಟಿತ್ತು ಪ್ರಿಯರೇ. ಹಾಗಾಗಿ ಇದು ನೆರವೇರಲಿದೆ. ಹಾಗಾಗಿ ನಾವು ಯೇಸು ಕ್ರಿಸ್ತನ ನಂಬೋಣ, ನಾವು ನಿತ್ಯ ಜೀವದಲ್ಲಿ ನಾವು ಇರೋಣ ಮತ್ತು ಆತನಿಗಾಗಿ ಜೀವಿಸೋಣ. ಆತನು ನಮ್ಮ ಮಧ್ಯದಲ್ಲಿ ಯಾವಾಗಲೂ ಜೀವಿಸುವನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ಆತನು ಇವತ್ತು ಜೀವಂತಾಗಿ ಇರುವುದರಿಂದಲೇ ಅನೇಕ ಅದ್ಭುತ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೀರಿ. ಯೇಸು ಕ್ರಿಸ್ತನು ಜೀವಿಸುವನಾಗಿರುವುದರಿಂದಲೇ ಆತನ ನಾವು ಮಹತ್ ಕಾರ್ಯಗಳನ್ನು ನೋಡುವವರಾಗಿದ್ದೀವಿ. ಆತನ ಯೇಸು ಕ್ರಿಸ್ತನು ಇವತ್ತು ನಮ್ಮ ಮಧ್ಯದಲ್ಲಿ ಜೀವಿಸುವುದರಿಂದಲೇ ಆತನ ಅನೇಕ ಜನಗಳಿಗೆ ಅದ್ಭುತ ಕಾರ್ಯಗಳು ಜರುಗ್ತಾ ಇದೆ. ದೆವ್ವಗಳು, ಮಾಟ ಮಂತ್ರಗಳು, ಪೀಡೆಗಳು, ಪಿಶಾಚಗಳು ಏನೇ ಇದ್ರೂ ಸಹ, ಕಷ್ಟಗಳು, ಕಣ್ಣೀರುಗಳ, ಸಮಸ್ಯೆಗಳಿಂದ ದೇವರು ಹೇಳಿದ್ದಾನೆ, ನಾನು ಈ ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ. ಹೌದು, ನಾನು ಕೊಡುವುದು ನಿತ್ಯ ಜೀವಕ್ಕಾಗಿ ಎಂಬುದಾಗಿ ಹೇಳಿದೆ ಪ್ರಿಯರೇ. ಹಾಗಾಗಿ ಇಲ್ಲಿ ನಾವೇನ್ ಮಾಡಬೇಕು? ಯೇಸು ಕ್ರಿಸ್ತನನ್ನು ನಂಬಬೇಕು. ಆತನು ಪರಲೋಕದಲ್ಲಿ ಇದ್ದಾನೆ ಎಂಬುದಾಗಿ ನಾವು ನಂಬುವವರಾಗಿದೆ ಪ್ರಿಯ. ಯಾಕಂದ್ರೆ ಎಲ್ಲ ಶಾಸ್ತ್ರಗಳು, ಗ್ರಂಥಗಳು ಮತ್ತೆ ಸತ್ಯವೇದವು ನಮಗೆ ಒಂದು ಸತ್ಯವನ್ನ ನಮಗೆ ತಿಳಿಸ್ತಾ ಇದೆ ಮತ್ತು ನಮಗೆ ಅದು ಕಣ್ಣು ತೆರೆಸ್ತಾ ಇದೆ ಪ್ರಿಯರೇ. ನಮ್ಗೆಲ್ಲ ದಾಖಲೆಗಳಿದೆ. ನಾವು ಇದು ಬೇರೆಯ ಮಾತುಗಳಲ್ಲ ಪ್ರಿಯ. ಇದನ್ನು ನಂಬುವವರಾಗೋಣ, ಯೇಸು ಕ್ರಿಸ್ತನ ಜೀವಿಸೋಣ. ಕರ್ತನ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.
Audio Jungle.